ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಮೆಚ್ಚಿನ ಯೂಟ್ಯೂಬರ್ ಕಥಾಯಾನ. ಕಥಾಯಾನ ಎಂದರೆ ಕತೆಗಳ ಮೂಲಕ ಎಲ್ಲರ ಬಾಳಿನ ಬೆಳಕನ್ನು ಸುಂದರಗೊಳಿಸಲು ನಾನು ನಿಮ್ಮ ಮುಂದೆ ಬಂದಿರುವೆ ಸ್ನೇಹಿತರೆ. ಬದುಕು ಬದಲಾಗಲು ಎಷ್ಟು ಹೊತ್ತು ಬೇಕು ಸ್ನೇಹಿತರೆ? ಒಂದು ದಿನ, ಇಲ್ಲ ವಾರ, ಇಲ್ಲ ಒಂದು ತಿಂಗಳು, ಇಲ್ಲ ಒಂದು ವರ್ಷ, ಇಲ್ಲ ಇಡೀ ಜೀವಮಾನವೇ ಬೇಕಾಗುತ್ತಾ ಸ್ನೇಹಿತರೆ ಅನ್ನೋದು ನನ್ನ ಪ್ರಶ್ನೆ. ಆ ಒಂದು ಪ್ರಶ್ನೆಯನ್ನು ಹುಡುಕುತ್ತಾ ಒಂದು ರೋಮಾಂಚನ ಉಂಟು ಮಾಡುವ ಕಥೆಯನ್ನು ನಿಮ್ಮ ಮುಂದೆ ಹೇಳಲು ನಾನು ಇಷ್ಟಪಡ್ತೇನೆ ಸ್ನೇಹಿತರೆ. ಒಬ್ಬ ಮಹಾರಾಜ ಇರ್ತಾನೆ, ಆತನಿಗೆ ಒಬ್ಬ ಮಗ. ಮಹಾರಾಜನಿಗೆ ತನ್ನ ಮಗ ತುಂಬ ದೊಡ್ಡ ರಾಜನಾಗಬೇಕು ಅನ್ನುವುದು ತುಂಬ ಆಸೆ ಇರ್ತದೆ. ನೋಡಿ ಸ್ನೇಹಿತರೆ, ಯಾವುದೇ ತಂದೆ ತಾಯಿ ತನ್ನ ಮಕ್ಕಳನ್ನು ತಮಗಿಂತ ದೊಡ್ಡವರಾಗಿ ಮಾಡಬೇಕು, ತಮಗಿಂತ ಎತ್ತರವಾಗಿ ಬೆಳೆಸಬೇಕು ಅನ್ನೋ ಆಸೆ ಯಾವ ತಂದೆ ತಾಯಂದ್ರಿಗಿರೋದಿಲ್ಲ ಹೇಳಿ ಸ್ನೇಹಿತರೆ. ಅದೇ ಥರ ಈ ಮಹಾರಾಜರು ಕೂಡ ತನ್ನ ಮಗನು ದೊಡ್ಡ ರಾಜನಾಗಬೇಕೆಂಬುದು ಆಸೆ ಇರುತ್ತೆ ಸ್ನೇಹಿತರೆ. ಆದರೆ ರಾಜಕುಮಾರನಿಗೆ ಕುದುರೆ ಸವಾರಿ, ಕತ್ತಿ ವರಸೆಗಳಲ್ಲಿ ಆಸಕ್ತಿಯೇ ಇರುವುದಿಲ್ಲ. ಅವರಿಗೆ ನೃತ್ಯ, ಸಂಗೀತಗಳಲ್ಲಿ ತುಂಬ ಆಸಕ್ತಿಯನ್ನು ಹೊಂದಿರ್ತಾರೆ. ಕಾಲಕ್ರಮೇಣ ಮಹಾರಾಜರು ಕಾಯ್ತಾ ಇರ್ತಾರೆ, ತನ್ನ ಮಗ ಸುಧಾರಣೆಗೆ ಬರ್ತಾನೆ, ಒಂದಲ್ಲ ಒಂದು ದಿನ ಸರಿ ಹೋಗ್ತಾನೆ, ನಂತರ ನನಗಿಂತ ದೊಡ್ಡ ವ್ಯಕ್ತಿಯಾಗಿ ಬೆಳೀತಾನೆ ಅನ್ನೋ ಒಂದು ಆಸೆಯನ್ನು ಇಟ್ಕೊಂಡಿರ್ತಾನೆ ಸ್ನೇಹಿತರೆ. ಕಾದು ಕೂಡ ನೋಡ್ತಾನೆ, ತನ್ನ ಮಗ ಯಾವತ್ತಿಗೂ ಬದಲಾಗುವುದಿಲ್ಲ ಎಂದು ಕೋಪಗೊಂಡುತ್ತಾನೆ ಸ್ನೇಹಿತರೆ. ಕೋಪಗೊಂಡು ತನ್ನ ಮಗನನ್ನು ರಾಜ್ಯದಿಂದ ಗಡಿಪಾರು ಮಾಡಿಬಿಡ್ತಾನೆ ಸ್ನೇಹಿತರೆ. ಎಂಥ ಕಷ್ಟಕರವಾದ ಪರಿಸ್ಥಿತಿ ನೋಡಿ ಸ್ನೇಹಿತರೆ. ತನ್ನ ಮಗನನ್ನು ತನ್ನ ತಂದೆಯೇ ಕೂಡ ಗಡಿಪಾರು ಮಾಡ್ತಾನೆ ಅಂತಂದರೆ ಅವರು ಎಷ್ಟು ರೋಷವಾಗಿರ್ತಾರೆ ಅಂತ ನಿಮಗೆ ತಿಳಿದಿರುತ್ತೆ ಸ್ನೇಹಿತರೆ. ಮಹಾರಾಜರು ಗಡಿಪಾರು ಮಾಡಿದ ನಂತರ ರಾಜಕುಮಾರರು ಊರಿಂದ ಊರಿಗೆ ಅಲೆದಾಡ್ತಾರೆ ಸ್ನೇಹಿತರೆ. ಸಂಗೀತ ಕಲಿಯಲು ತುಂಬ ಪ್ರಯತ್ನ ಪಡ್ತಾರೆ. ಅವರ ಕೈಯಲ್ಲಿ ಕಾಸಿಲ್ಲದಿರುವುದರಿಂದ ಸಂಗೀತ ಕಲಿಸುವವರು ಯಾರೂ ಇಲ್ಲ ಸ್ನೇಹಿತರೆ. ಹೊಟ್ಟೆ ಪಾಡಿಗಾಗಿ ರಾಜಕುಮಾರ ಹಾಡು ಹೇಳುತ್ತಾ ಭಿಕ್ಷೆ ಬೇಡುತ್ತಾ ಬದುಕ್ತಾನೆ ಸ್ನೇಹಿತರೆ.
ನಿಮಗೆ ಗೊತ್ತಿರುತ್ತೆ, ರಾಜ್ಕುಮಾರ ಹಾಗೆ ಬೆಳೆದಾಗ ಎಷ್ಟು ಸುಖಕರವಾದ ಜೀವನ ಇರುತ್ತೋ, ಒಂದೇ ಸರಿ ಹೊರಗಡೆ ಬಂದಾಗ ಎಷ್ಟು ಕಷ್ಟಗಳನ್ನು ಅನುಭವಿಸಬೇಕಾಗುತ್ತೋ. ನಂತರ ಭಿಕ್ಷೆ ಕೇಳಲು ಹಾಡನ್ನು ಹಾಡ್ತಾನೆ ಸ್ನೇಹಿತರೆ. ರಾಜ್ಕುಮಾರ ಪರಿಸ್ಥಿತಿ ತುಂಬ ಕಷ್ಟಕರವಾಗಿ ಹೋಗ್ಬಿಡುತ್ತೆ. ಹರಕಲು ಬಟ್ಟೆ, ಕೈಯಲ್ಲಿ ಭಿಕ್ಷಾಪಾತ್ರೆ, ಬಾಯಲ್ಲಿ ಹಳೆಯ ಹಾಡುಗಳ ಮಧ್ಯೆ ರಾಜ್ಕುಮಾರನು ತಾನ್ಯಾರೆಂಬುದು ಕೂಡ ಮರ್ತು ಬಿಡ್ತಾನೆ ಸ್ನೇಹಿತರೆ. ತಿರುಪೆಗಾರನಾಗಿಯೇ ಬೆಳೆದು ಜೀವನ ಸಾಗಿಸ್ತಾ ಇರ್ತಾನೆ ಸ್ನೇಹಿತರೆ. ಹೀಗೆ ಸುಮಾರು ದಿನಗಳು ಕಳೆಯುತ್ತೆ. ಸುಮಾರು ದಿನ ಅಂದರೆ 12 ವರ್ಷಗಳು ಕಳೆಯುತ್ತೆ ಸ್ನೇಹಿತರೆ. ಊರಿನವರಿಗೆಲ್ಲ ಈ ತಿರುಕನನ್ನು ಕಂಡರೆ ತುಂಬ ತಿರಸ್ಕಾರ ಮನೋಭಾವದಿಂದ ನೋಡ್ತಾರೆ ಸ್ನೇಹಿತರೆ. ಎಷ್ಟು ದುಃಖಕರವಾಗುತ್ತೆ ಅಲ್ವೇ. ಒಮ್ಮೆ ತಿರುಪೆಯವ ಯಾವುದೋ ಛತ್ರದ ಮುಂದೆ ನಿಂತು ಒಂದು ಅನ್ನದ ತುತ್ತಿಗಾಗಿ ಬೇಡ್ಕೊಳ್ತಾ ಇರ್ತಾನೆ ಸ್ನೇಹಿತರೆ. ಈ ತಿರುಕನ ಕಾಟ ತಡಿಲಾರ್ದೆ ಛತ್ರದವರು ಏನು ಮಾಡ್ತಾರೆ ಅಂದರೆ ಆತನನ್ನು ಒದ್ದು ತಳ್ಳಿ ನೂಕ್ತಾರೆ ಸ್ನೇಹಿತರೆ. ಆಗ ಅವನು ತುಂಬ ಗಾಯಗೊಂಡು ನೋವಿನಿಂದ ನರಳ್ತಾ ಇರ್ತಾನೆ ಸ್ನೇಹಿತರೆ. ನರಳಿ ರಸ್ತೆಯಲ್ಲಿ ಬೀಳ್ತಾನೆ. ಎಂಥ ಕಷ್ಟಕರವಾದ ಜೀವನ ನೋಡಿ ಸ್ನೇಹಿತರೆ. ಆಗ ಇದ್ದಕ್ಕಿದ್ದಂತೆ ಒಂದು ಭವ್ಯವಾದ ರಥ ಅಲ್ಲಿ ಬಂದು ನಿಲ್ಲುತ್ತೆ. ಆ ರಥದಿಂದ ಒಬ್ಬ ಮಂತ್ರಿ ಇಳಿದು ತಿರುಪೆಗಾರನ ಹತ್ರ ಹೋಗಿ ನಮಸ್ಕರಿಸ್ತಾನೆ. ರಾಜಕುಮಾರ, ನೀವು ನಮ್ಮ ದೇಶದ ಮಹಾರಾಜರ ಒಬ್ಬನೇ ಮಗ. 12 ವರ್ಷಗಳ ಹಿಂದೆ ನಿಮ್ಮ ತಂದೆ ನಿಮ್ಮನ್ನು ರಾಜ್ಯದಿಂದ ಬಹಿಷ್ಕರಿಸಿದ್ದಾರೆ. ನಮ್ಮ ಗೂಢಾಚಾರರು ನಿಮಗೆ ಗೊತ್ತಿಲ್ಲದಂತೆ ನಿಮ್ಮನ್ನು ಗಮನಿಸ್ತಲೇ ಇದ್ದಾರೆ. ನಿಮ್ಮ ತಂದೆಯವರಿಗೆ ತುಂಬ ವಯಸ್ಸಾಗಿದೆ. ರಾಜ್ಯವನ್ನು ನಿಮಗೆ ಬಿಟ್ಟುಕೊಡಲು ಬಯಸುತ್ತಿದ್ದಾರೆ. ನಿಮ್ಮನ್ನು ರಾಜ್ಯದಿಂದ ಹೊರಹಾಕಿದ್ದಕ್ಕಾಗಿ ಅವರು ತುಂಬ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ನಿಮ್ಮನ್ನು ಕರೆದುಕೊಂಡು ಬರಲು ಅವರು ನಮ್ಮನ್ನು ಕಳಿಸಿದ್ದಾರೆ ಅಂತ ಹೇಳ್ತಾರೆ ರಾಜ್ಕುಮಾರ್ಗೆ. ಇದೆಲ್ಲವನ್ನು ಅರ್ಥ ಮಾಡಿಕೊಳ್ಳಲು ತಿರುಪೆಗಾರನಿಗೆ ಸ್ವಲ್ಪ ಸಮಯ ಬೇಕಾಗುತ್ತೆ. ನಂತರ ಎಲ್ಲವೂ ಅವರಿಗೆ ನೆನಪಾಗುತ್ತೆ.
ತಾನ್ಯಾರೆಂಬುದು ಸೂಕ್ಷ್ಮವಾಗಿ ಅರ್ಥವಾಗಿದ್ದ ತಕ್ಷಣವೇ ಅವರ ಮುಖಕಾಂತಿಯು ಬದಲಾಗುತ್ತೆ ಸ್ನೇಹಿತರೆ. ಆತ ನಿಧಾನವಾಗಿ ಎದ್ದು ನೆಟ್ಟಗೆ ನಿಂತು ಮಂತ್ರಿಯನ್ನು ದಿಟ್ಟಿಸಿ ನೋಡ್ತಾನೆ. ನೋಡ್ತಾ, ನಾನು ಸ್ನಾನ ಮಾಡಿಲ್ಲ, ಹೊಸ ಬಟ್ಟೆಯೂ ತೊಟ್ಟಿಲ್ಲ, ಕಾಲಿನಲ್ಲಿ ಚಪ್ಪಲಿಯೂ ಇಲ್ಲ, ನೀವು ಹೀಗೆಯೇ ನನ್ನನ್ನು ಅರಮನೆಗೆ ಕರೆದೊಯ್ತೀರಾ ಎಂದು ಜೋರಾಗಿ ಗದರಿಸ್ತಾನೆ. ಮಂತ್ರಿಗಳು ತಡಬಡಿಸಿ ಅದೇ ಛತ್ರದಲ್ಲಿ ಒಂದು ಕೋಣೆಯನ್ನು ಪಡೆದು ರಾಜ್ಕುಮಾರರ ಸ್ನಾನಕ್ಕೆ ವ್ಯವಸ್ಥೆ ಮಾಡಿಸ್ತಾರೆ. ಹೊಸ ಬಟ್ಟೆಗಳನ್ನು, ಪಾದರಕ್ಷೆಗಳನ್ನು ತರಿಸಿ ಕೊಡ್ತಾರೆ. ಶುಚಿರ್ಭೂತನಾದ ರಾಜಕುಮಾರ ಹೊಸ ಬಟ್ಟೆಯನ್ನು ಧರಿಸಿ ಹೊರಗೆ ಬರ್ತಾನೆ ಸ್ನೇಹಿತರೆ. ಈ ವಿಷಯವೆಲ್ಲ ಛತ್ರದವರಿಗೆ ಗೊತ್ತಾಗುತ್ತೆ. ನಂತರ ರಾಜ್ಕುಮಾರನ ಭೋಜನಕ್ಕೆ ಆಹ್ವಾನಿಸ್ತಾರೆ. ಆದರೆ ರಾಜ್ಕುಮಾರರು ಆ ಆಹ್ವಾನವನ್ನು ತಿರಸ್ಕಾರ ಮಾಡ್ತಾರೆ. ಸ್ವಲ್ಪ ಹೊತ್ತಿಗೆ ಮುಂಚೆ ತಂಗಳನ್ನಕ್ಕೆ ಕೈ ಚಾಚಿದವನು ಈಗ ಭಾರಿ ಭೋಜನವನ್ನು ತಿರಸ್ಕರಿಸುವುದನ್ನು ಕಂಡು ನೀವು ಎಷ್ಟು ಬೇಗ ಬದಲಾದಿರಿ ಎನ್ನುವುದು ಮುಖಾಂತರ ಪ್ರಶ್ನೆಯನ್ನು ಕೇಳ್ತಾರೆ. ಆಗ ರಾಜ್ಕುಮಾರ ಹೇಳ್ತಾನೆ, ನಾನು ಯಾರೆಂಬುದು ಗೊತ್ತಾದರೆ ಬದಲಾಗಲು ಕ್ಷಣ ಹೊತ್ತು ಸಾಕು ಅಂತ ರಾಜ್ಕುಮಾರರು ಹೇಳ್ತಾರೆ. ಇಲ್ಲಿನ ರಾಜ್ಕುಮಾರರು ನಾವ್ಯಾಕಾಗಿರಬಾರ್ದು ಸ್ನೇಹಿತರೆ? ನಾವು ಹಿಂದೆ ಪರೀಕ್ಷೆಯಲ್ಲಿ ನಪಾಸಾಗಿರಬಹುದು, ಬದುಕಿನಲ್ಲಿ ಸೋತಿರಬಹುದು, ದಾರಿಯಲ್ಲಿ ಜಾರಿ ಬಿದ್ದಿರಬಹುದು. ಆದರೆ ನಮ್ಮೊಳಗೆ ಒಂದು ಅಪೂರ್ವ ಶಕ್ತಿ ಅಡಗಿರುತ್ತೆ ಸ್ನೇಹಿತರೆ, ಪ್ರತಿಭೆಗಳು ಹುದುಗಿರುತ್ತೆ ಸ್ನೇಹಿತರೆ. ಅವುಗಳನ್ನು ನಾವು ಪರಿಚಯ ಮಾಡಬೇಕು ಮತ್ತು ಸಾಧನೆಯ ಸಂಕಲ್ಪವನ್ನು ಮಾಡಬೇಕು. ನಾವು ಬದಲಾಗುತ್ತೇವೆ, ಬದುಕು ಬದಲಾಗಲು ಕ್ಷಣ ಹೊತ್ತು ಸಾಕು ಅಲ್ಲವೇ ಸ್ನೇಹಿತರೆ? ಈ ಕತೆಗೆ ಉದಾಹರಣೆಗಳು ನಮ್ಮ ಸುತ್ತಮುತ್ತಲಿನಲ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡಿ, ಯಾವುದಾದ್ರೂ ಒಬ್ಬ ವ್ಯಕ್ತಿ ತುಂಬ ಕಷ್ಟದಲ್ಲಿರ್ತಾನೆ. ಕಷ್ಟದಲ್ಲಿದ್ದಾಗ ಯಾರೂ ಅವನ ಸಹಾಯಕ್ಕೆ ಬರೋದಿಲ್ಲ ಸ್ನೇಹಿತರೆ. ಆದರೆ ಅವನು ಒಮ್ಮೆಲೆ ಒಂದು ಪ್ರಗತಿಯನ್ನು ಕಂಡಾಗ, ತುಂಬ ಎತ್ತರಕ್ಕೆ ಬೆಳೆದಾಗ ಎಲ್ಲರೂ ಅವರ ಹತ್ರ ಸಹಾಯಕ್ಕಾಗಿ ಓಡೋಡಿ ಬರ್ತಾರೆ ಸ್ನೇಹಿತರೆ. ಅದೇ ಸ್ನೇಹಿತರೆ ಹೇಳೋದು, ಕ್ಷಣ ಹೊತ್ತು ಸಾಕು ಅಲ್ಲವೇ ಬದಲಾವಣೆಗೆ? ಒಂದು ನಿಮಿಷ ಸಾಕಲ್ಲವೇ? ಒಂದು ದಿನ ಸಾಕಲ್ಲವೇ? ಒಂದು ವಾರ ಸಾಕಲ್ಲವೇ? ಒಂದು ವರ್ಷಗಳು ಸಾಕಲ್ಲವೇ? ಇಡೀ ಜೀವನವೇ ಸಾಕಲ್ಲವೇ? ಬದಲಾಗಲು ಕ್ಷಣ ಹೊತ್ತು ಸಾಕು ಅಲ್ಲವೇ? ಈ ಕಥೆಯನ್ನು ಹೇಳುವ ಮೂಲಕ ನಿಮ್ಮ ಎಲ್ಲರ ಬಾಳು ಬೆಳಕಾಗಲಿ ಎಂದು ಹಾರೈಸುತ್ತಾ ಮತ್ತೆ ನಾನು ನಾಳೆ ಒಂದು ಕಥೆಯ ಮೂಲಕ ನಿಮ್ಮ ಮುಂದೆ ಬರುವೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ.